ಎಲ್ರಿಗೂ ನಮಸ್ಕಾರ. ಇವತ್ತು choo mantar ರಿಲೀಸ್ ಆಗಿದೆ. ಆ್ಯಕ್ಚುಲಿ ನಿನ್ನೆ ಸಂಜೆನೂ ನೋಡಿದ್ವಿ, ಇವತ್ತು ನೋಡಿದ್ವಿ. ಒಂದ್ಸತಿ ನೋಡಿದ ತಕ್ಷಣ ಓಕೆ, ಲೈಕ್ ನೆನ್ನೆ ನೋಡಿದೀವಿ, ಇವತ್ತೇನು ಅನ್ಸಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಇವತ್ತು ಮತ್ತೆ ನೋಡಿದಾಗ ಎಷ್ಟು ಥ್ರಿಲ್ಲಿಂಗ್ ಇತ್ತು ಅಂದರೆ ಸಖತ್ತಾಗಿತ್ತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ಒಂದು ಒಳ್ಳೆ ಹೈ ಕ್ವಾಲಿಟಿ ಸಿನಿಮಾ ನಮ್ಮ ಕನ್ನಡದಲ್ಲಿ ಬಂದಿದೆ. ನಾವು ಸುಮ್ಮನೆ ಇಂಗ್ಲೀಷಲ್ಲಿ ಹಂಗೆ ಮಾಡ್ತಾರೆ, ಹಿಂದಿಲಿ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಹೇಳ್ತೇವೆ. ನಮ್ಮ ಕನ್ನಡದಲ್ಲೂ ಕೂಡ ಒಂದು ಒಳ್ಳೆ ಸಿನಿಮಾ ಇದೆ, ಒಳ್ಳೆ ಕಂಟೆಂಟ್ ಇದೆ, ಕಮರ್ಷಿಯಲ್ ಸಿನಿಮಾ. ನೀವು ಏನು ಬೇಕಾದ್ರೂ ಹೇಳ್ಬೋದು. ನೀವು ಬಂದು ಸಿನಿಮಾ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ಹೆಂಗಿದೆ choo mantar ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ.
ಇಡೀ ಸಿನಿಮಾದಲ್ಲಿ ಎಲ್ಲೂ ಡೈಲಾಗಲ್ಲಿ ಭಯ ಪಡಿಸಿದ್ರೆ, ನೀವು ಒಂದೇ ಒಂದು ಡೈಲಾಗ್ ಇಲ್ಲದೆ ಲುಕ್ಕಲ್ಲಿ ಭಯ ಪಡಿಸಿರೋ.
<laughs> Thank you, thank you. ಭಯ ಆಯ್ತಾ?
ಸೊ ಆ ವಿಚಾರವಾಗಿ ಖಂಡಿತವಾಗ್ಲು.
ಯಾ, ನಂದು ಕ್ಯಾರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳಲ್ಲ, ನೀವು ನೋಡಿ, ಆಯ್ತಾ?
ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋ ಒಂದು ಸಿನಿಮಾ ಕಾಂತಾರ. ನಾನು ಯಾವುದು ಸಿನಿಮಾ ಕಂಪೇರ್ ಮಾಡ್ತಾ ಇಲ್ಲ. ಒಂದು ಹಂತಕ್ಕೆ ಈ ಗೂಸ್ ಬಂಪ್ಸ್ ಅಂತ ಏನಿದೆ, ಆ್ಯಕ್ಚುಲಿ ಎಲ್ರಿಗೂ ಫೀಲ್ ಆಗಿತ್ತು ಆ ಪರ್ಟಿಕ್ಯುಲರ್ಲಿ ಕ್ಲೈಮ್ಯಾಕ್ಸಲ್ಲಿ. ಇವತ್ತು ನಾನು ಈ ಸಿನಿಮಾನ ಎರಡನೇ ಸತಿ ನೋಡೋದು. ನಿನ್ನೆ ರಾತ್ರಿ ನೋಡಿದ್ದೆ first time, I was shocked. And ಇವತ್ತು ಆ್ಯಕ್ಚುಲಿ ನಾನು ಎರಡನೇ ಸತಿ ನೋಡಬೇಕಾದ್ರೆ ಯೂಶಲಿ ಕೆಲವೊಂದು ಇಮೋಷನ್ಸು, ಫಾರ್ ಎಕ್ಸಾಂಪಲ್ ಒಂದು ಲಾಫ್ಟರ್ ಆಗಿರ್ಬೋದು, ಇಲ್ಲ ಒಂದು ಯಾವುದೇ ಒಂದು ಇಮೋಷನ್ ಆಗಿರ್ಬೋದು, ಗೊತ್ತಿರೋ ವಿಷಯ ಇನ್ನೊಂದ್ಸತಿ ನಿಮಗೆ ಅದನ್ನು ಟಚ್ ಮಾಡಿದರೆ ನಿಮ್ಮ ರಿಯಾಕ್ಷನ್ ಸೇಮ್ ಇರಲ್ಲ. ಯಾಕಂದರೆ ನೀವು ಆಲ್ರೆಡಿ ಅದನ್ನು ಯೂಸ್ ಟು ಆಗಿರ್ತೀರ. ಬಟ್ ಇವತ್ತು ಕೂಡ ಆ ಕ್ಲೈಮ್ಯಾಕ್ಸ್ ನೋಡಬೇಕಾದ್ರೆ ಆ ರೋಮಾಂಚನ ಇದೆಯಲ್ವಾ, ಅದ್ಭುತವಾಗಿತ್ತು. ಆ್ಯಂಡ್ I think ಬರೀ ಕ್ಲೈಮ್ಯಾಕ್ಸ್ ಅಂತ ಅಲ್ಲ, ಇವನ್ ಇಂಟರ್ವಲ್ ಬ್ಲಾಕ್ ಕೂಡ ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿದೆ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಏನು ಹೇಳ್ತೀವಿ, again all credits to Resul Pookutty ಅವರಿಗೆ, ಆಸ್ಕರ್ ವಿನ್ನಿಂಗ್ ಸೌಂಡ್ ಡಿಸೈನರ್ ಅವರು. ಅಂತ ಒಂದು ದೊಡ್ಡ ವ್ಯಕ್ತಿತ್ವ ನಮ್ಮ ಸಿನಿಮಾದು ಸೌಂಡ್ ಡಿಸೈನ್ ಮಾಡಿದ್ದಾರೆ ಅಂದರೆ ಅದಕ್ಕೋಸ್ಕರ ಅಟ್ಲೀಸ್ಟ್ ನೀವು ಥಿಯೇಟ್ರಿಗೆ ಬಂದೇ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಒಳ್ಳೆ ಥಿಯೇಟರ್ನ ಆಯ್ಕೆ ಮಾಡ್ಕೊಳ್ಳಿ. ವಿಜುವಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಈ ಸಿನಿಮಾನ ನೋಡಿ. Thank you so much.